ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ವಿದ್ಯಾರ್ಥಿಗಳು ಪರೀಕ್ಷೆಗೆ ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಬೇಕು ಎನ್ನುವಂಥದ್ದನ್ನು ನಾನು ನಿಮಗೆ ಇವತ್ತು ತಿಳಿಸ್ತಾ ಹೋಗ್ತೇನೆ. ಇನ್ನೇನು ಪರೀಕ್ಷೆ ಎಲ್ಲ ಕೂಡ ಹತ್ತಿರ ಇದೆ. ಮುಂದಿನ ತಿಂಗಳು ಅಂದರೆ ಅಕ್ಟೋಬರಲ್ಲಿ ಪರೀಕ್ಷೆಗಳು ಆರಂಭ ಆಗ್ತದೆ. ಯಾರೆಲ್ಲ ಪ್ರಥಮ ಬಿ ಎ ವಿದ್ಯಾರ್ಥಿಗಳು ನೀವು ಯಾವ ರೀತಿ ನೀವು ನಿಮ್ಮ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಬೇಕು, ಇವತ್ತಿನಿಂದ ಅಂದರೆ ಇವತ್ತಿನ ದಿನದಿಂದ ಪರೀಕ್ಷೆಯ ತನಕ ಯಾವ ರೀತಿಯ ತಯಾರಿಯನ್ನು ಮಾಡಿಕೊಳ್ಬೇಕು, ಎಲ್ಲ ವಿಷಯ ಒಟ್ಟು ಆರು ವಿಷಯಗಳಲ್ಲಿ ನಾವು ಪರೀಕ್ಷೆಯನ್ನು ಬರೀಬೇಕಾಗ್ತದೆ. ಮೊದಲಿಗೆ ಯಾವಾಗಲೂ ಪರೀಕ್ಷೆಗಳಿರುವಂಥದ್ದು ಕನ್ನಡ. ಮೊದಲು ಕನ್ನಡ ಪರೀಕ್ಷೆಯೇ ಅವರು ಕೊಡುವಂಥದ್ದು. ನಮ್ಮ ಪರೀಕ್ಷೆಯ ವೇಳಾಪಟ್ಟಿಯಲ್ಲಿ ನೀವು ನೋಡಿದರೆ ಅವರು ಯಾವಾಗಲೂ ಪ್ರಥಮವಾಗಿ ಕನ್ನಡ ಪರೀಕ್ಷೆ ಇಟ್ಟಿರ್ತಾರೆ. ಅದಾದ ನಂತರ ಇಂಗ್ಲೀಷ್ ಪರೀಕ್ಷೆ ಇರುವಂಥದ್ದು. ಅದಾದ ನಂತರ ಬೇರೆಲ್ಲ ವಿಷಯಗಳು, ಅಂದರೆ ನಾವು ಯಾವ ವಿಷಯವನ್ನು ತಗೊಂಡಿದ್ದೇವೆ ಅದು ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಹಾಗೆಯೇ ಒಂದು ಕಂಪಲ್ಸರಿಯಾಗಿ ಇರುವಂತಹ ಒಂದು ವಿಷಯ ಅಂದರೆ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನ. ಈ ಒಂದು ಪರೀಕ್ಷೆ ಎಲ್ಲರಿಗೂ ಇರುವಂಥದ್ದು. ಪ್ರಥಮ ಬಿ ಎ, ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹದ್ದು ಭಾರತ ಸಂವಿಧಾನ. ಇನ್ನು ನಮ್ಮ ಒಂದು ಸಬ್ಜೆಕ್ಟ್ ಯಾವುದನ್ನು ನಾವು ಆಯ್ಕೆ ಮಾಡಿಕೊಂಡಿರ್ತೇವೆ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸ. ಇನ್ನು ಕೆಲವರು ಇಕನಾಮಿಕ್ಸ್, ಹಾಗೆಯೇ ಜಿಯೋಗ್ರಫಿ, ಸೈಕಾಲಜಿ ಯಾವುದನ್ನು ನೀವು ಆಯ್ಕೆ ಮಾಡಿಕೊಂಡಿರ್ತೀರ ಅದು. ಇಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರುವಂತಹ ವಿಷಯ ಇತಿಹಾಸ, ಸಮಾಜಶಾಸ್ತ್ರ, ಹಾಗೆಯೇ ರಾಜ್ಯಶಾಸ್ತ್ರ. ಈಗಾಗಲೇ ನಾನು ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಇವೆಲ್ಲದರ ಬಗ್ಗೆ ಕೂಡ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೆ ತಿಳಿಸ್ಕೊಟ್ಟಿದ್ದೇನೆ. ಅದನ್ನೆಲ್ಲ ಕೂಡ ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಇವಾಗ ಇವತ್ತಿನಿಂದ ನಾವು ಪರೀಕ್ಷೆಗೆ ಯಾವ ರೀತಿ ತಯಾರಿಯನ್ನು ಮಾಡಿಕೊಳ್ಳುವಂಥದ್ದು, ಮೊದಲಿಗೆ ನೀವು ನಿಮ್ಮ ದೇವಾದ ಒಂದು ವೇಳಾಪಟ್ಟಿಯನ್ನು ಹಾಕ್ಕೊಳ್ಬೇಕು. ಪರೀಕ್ಷೆಯ ವೇಳಾಪಟ್ಟಿ ಬಂದ ನಂತರ ಆ ಪರೀಕ್ಷೆಯ ವೇಳಾಪಟ್ಟಿಯನ್ನು ನೋಡಿಕೊಂಡು ಅದರಲ್ಲಿ ಯಾವ ಪರೀಕ್ಷೆಗೆ ಎಷ್ಟು ದಿವಸಗಳ ಕಾಲ ರಜೆ ಇದೆ ಎನ್ನುವಂಥದ್ದನ್ನು ನೀವು ನೋಡ್ಕೊಳ್ಬೇಕು. ಯಾವುದಕ್ಕೆ ಗ್ಯಾಪ್ ಇದೆ ಅಂದರೆ ಒಂದು ಪರೀಕ್ಷೆ ಆದ ನಂತರ ಮತ್ತೊಂದು ಪರೀಕ್ಷೆಗೆ ಬಿಡುವು ಇದೆಯಾ, ಓದ್ಕೊಳ್ಳಿಕ್ಕೆ ಸಮಯಾವಕಾಶ ಇದೆಯಾ ಅಂತ ಮೊದಲು ನೀವು ನೋಡ್ಕೊಳ್ಬೇಕು. ಅದಾದ ನಂತರ ಸಮಯಾವಕಾಶವನ್ನು ನೋಡಿಕೊಂಡು ಹೆಚ್ಚು ರಜೆ ಇದ್ದಂತಹ ಪರೀಕ್ಷೆಯ ಓದುವಂತಹ, ಅಭ್ಯಾಸ ಮಾಡುವಂತಹ ವಿಷಯವನ್ನು ಕೊನೆಯದಾಗಿ ಇಟ್ಕೊಳ್ಳಿ. ಮೊದಲಿಗೆ ಪರೀಕ್ಷೆ ಇರುವಂಥದ್ದು ಯಾವಾಗಲೂ ಕನ್ನಡ, ಆದ್ದರಿಂದ ಮೊದಲಿಗೆ ನಮ್ಮ ಕನ್ನಡ ತಯಾರಿ ಆರಂಭ ಆಗಬೇಕು. ಕನ್ನಡವನ್ನು ನಾವು ಮೊದಲಿಗೆ ತಯಾರಿಯನ್ನು ಮಾಡಿಕೊಳ್ಬೇಕು. ಯಾವ ರೀತಿ ತಯಾರಿ ಯಾವ ರೀತಿ ತಯಾರಿ ಅಂದರೆ ನಾನು ಈಗಾಗಲೇ ನಿಮಗೆ ಹೇಳಿಕೊಟ್ಟಿರುವಂತೆ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಂಡು ಆ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಮುಖ್ಯವಾದ ಪಾಯಿಂಟ್ಸ್ಗಳ ವಿಷಯ ಏನು ಎನ್ನುವಂಥದ್ದು ಕೇವಲ ಒಂದು ಎರಡು ಮೂರು ಲೈನ್ಗಳಲ್ಲಿ ಬರೆದು ಮುಗಿಸಿ. ಈಗ ಉದಾಹರಣೆಗೆ ನಾವು ಕನ್ನಡ ಪ್ರಬಂಧ ಭಾಗವನ್ನು ತಗೊಂಡ್ರೆ ಇಲ್ಲಿ ಮೈಸೂರು ರುಮಾಲು ಅಂತ ಹಾಕ್ಕೊಳ್ಳಿ. ಮೈಸೂರು ರುಮಾಲ್ನ ಕವಿಯ ಹೆಸರನ್ನು ಕೂಡ ಬರ್ಕೊಳ್ಳಿ. ಮೈಸೂರು ರುಮಾಲು ವಿ ಸೀತಾರಾಮಯ್ಯ ಅಂತ ಬರೆದು ಕೆಳಗೆ ಎರಡು ಲೈನಷ್ಟು ಬರೀರಿ. ಇದರ ವಿಷಯ ಏನು? ಮೈಸೂರಿನಲ್ಲಿ ಸುತ್ತಿಕೊಳ್ಳುವಂತಹ, ತಲೆಗೆ ಕಟ್ಟಿಕೊಳ್ಳುವಂತಹ ಪೇಟದ ಬಗ್ಗೆ ವಿವರಿಸುವಂಥದ್ದು. ಜೊತೆಗೆ ಮೈಸೂರಿನ ಬಗ್ಗೆ ಮೈಸೂರಿನ ಬಗ್ಗೆ ಅಲ್ಲಿನ ಒಂದು ಸಂಸ್ಕೃತಿಯ ಬಗ್ಗೆ, ಅಲ್ಲಿನ ಒಂದು ಆಗುಹೋಗುಗಳ ಬಗ್ಗೆ ಬರೆಯುವಂಥದ್ದು, ತಿಳ್ಕೊಳ್ಳುವಂಥದ್ದು ಇದರಲ್ಲಿ ಬರುವಂಥ ವಿಷಯ ಎನ್ನುವಂಥದ್ದು. ಎರಡು ಲೈನ್ ಪುಟಾಣಿಯಾಗಿ ಪುಟ್ಟದಾಗಿ ಬರ್ಕೊಳ್ಳಿ. ನಿಮಗೆ ಆವಾಗ ನೆನಪಿರ್ತದೆ ಅದು ಯಾವ ವಿಷಯ ಅಂತ. ಮೈಸೂರು ರುಮಾಲು ಅಂತ ಬಂದ ಕೂಡಲೇ ತಲೆಗೆ ಕಟ್ಟಿಕೊಳ್ಳುವಂತಹ ಪೇಟದ ವಿಚಾರವಾಗಿ ಇಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ. ಪ್ರೊಫೆಸರ್ ಸೀತಾರಾಮಯ್ಯನವರು ಯಾವುದರ ಬಗ್ಗೆ ವಿವರಿಸ್ತಾ ಇದ್ದಾರೆ ಅಂದರೆ ಮೈಸೂರಿನ ರುಮಾಲ್ನ ವಿಶೇಷತೆ, ಅದರ ಗಸ್ತಿನ ಬಗ್ಗೆ, ಹಾಗೆಯೇ ಮೈಸೂರಿನ ಒಂದು ರಾಮರಾಜ್ಯ, ಅಲ್ಲಿನ ಒಂದು ಸಂಪತ್ತಿನ ಬಗ್ಗೆ, ಮೈಸೂರಿನ ಚೆಲುವಿನ ಬಗ್ಗೆ ಅದನ್ನು ಕೂಡ ಅವರು ವಿವರಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಮೈಸೂರಿನ ಸೊಬಗು, ಸಂಪ್ರದಾಯ ಮತ್ತು ರುಮಾಲ್ನ ಬಗ್ಗೆ ಬರೆದುಕೊಳ್ಳುವಂಥದ್ದು ತಿಳು ಲೇಖಕರು ತಿಳಿಸುವಂಥದ್ದೇ ಮೈಸೂರು ರುಮಾಲ್ನಲ್ಲಿರುವಂಥ ವಿಚಾರ. ಈ ರೀತಿಯಾಗಿ ನಾಲ್ಕು ಸಾಲುಗಳಷ್ಟು ಎಲ್ಲ ಒಂದು ನೀವು ಯಾವ ಯಾವ ಪ್ರಬಂಧವನ್ನು ಓದಿದ್ದೀರಾ ಅದನ್ನೆಲ್ಲವನ್ನು ಕೂಡ ಬರ್ಕೊಳ್ಳಿ. ಇಲ್ಲಿ ನಾನು ನಿಮಗೆ ವಿವರಿಸುವಂಥ ವಿವರಿಸಿದಂತಹ ಪ್ರಬಂಧ ಮೈಸೂರು ರುಮಾಲು, ದಿವಾನಖಾನೆ ಅಂದ ಚಂದ, ನಿದ್ರಾಭ್ಯಾಸ, ನಮ್ಮ ಮನೆಯ ದೀಪ, ರುಚಿ, ಇವಿಷ್ಟು ಪ್ರಬಂಧವನ್ನು, ವಿವರಣೆಯನ್ನು, ಸಾರಾಂಶವನ್ನು ನಾನು ಈಗಾಗಲೇ ಕೊಟ್ಟಿದ್ದೇನೆ. ಅದನ್ನು ನೀವು ಓದ್ಕೊಳ್ಳಿ. ನಿಮಗೆ ಫ್ರೀ ಇದ್ದಾಗ ಅದನ್ನೆಲ್ಲ ಕೇಳ್ಕೊಳ್ಳಿ. ಅದೆಲ್ಲ ಕೂಡ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ಆ ಪ್ಲೇ ಲಿಸ್ಟಿಂದ ನೋಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿಯಾಗಿ ಕನ್ನಡ ತಯಾರಿಯನ್ನು ಮಾಡಿಕೊಳ್ಬೇಕು. ಅದೇ ರೀತಿ ಇಂಗ್ಲೀಷ್ ಇರ್ಬೋದು, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಎಲ್ಲವನ್ನು ಕೂಡ ಇದೇ ರೀತಿಯಾಗಿ ತಯಾರಿಯನ್ನು ಮಾಡಿಕೊಳ್ಬೇಕು. ಎಲ್ಲದಕ್ಕೂ ಕೂಡ ಎರಡೆರಡು ದಿವಸಗಳನ್ನು ಇಟ್ಕೊಂಡು ಅದನ್ನು ಸಂಪೂರ್ಣವಾಗಿ ಮುಗಿಸಿಬಿಡಬೇಕು. ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದಿರ್ಬೋದು ಅಥವಾ ಪಾಯಿಂಟ್ಸ್ಗಳ ಒಂದು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಳ್ಳುವಂಥದ್ದು, ಅದರಲ್ಲಿ ಬರೆಯುವಂಥದ್ದನ್ನು ಎರಡೇ ದಿವಸದಲ್ಲಿ ಎಲ್ಲವನ್ನು ಮುಗಿಸ್ ಮುಗಿಸಬೇಕು. ಅಂದರೆ ಎರಡು ದಿವಸ ಕನ್ನಡಕ್ಕೆ, ಎರಡು ದಿವಸ ಇಂಗ್ಲೀಷಿಗೆ, ಎರಡು ದಿವಸ ಸಮಾಜಶಾಸ್ತ್ರಕ್ಕೆ, ಎರಡು ದಿವಸ ರಾಜ್ಯಶಾಸ್ತ್ರಕ್ಕೆ, ಆ ರೀತಿಯ ದಿವಸಗಳನ್ನು ನೀವು ಸೆಟ್ ಮಾಡಿಕೊಂಡು ಅದನ್ನು ಆದಷ್ಟು ಮುಗಿಸಲಿಕ್ಕೆ ಪ್ರಯತ್ನ ಪಡಬೇಕು ಸ್ನೇಹಿತರೆ. ಇದರ ಜೊತೆಗೆ ಪರೀಕ್ಷೆ ಅಂತ ಹೇಳಿ ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಟೆನ್ಷನ್ ಮಾಡಿಕೊಂಡ್ರೆ ಓದಲಿಕ್ಕೂ ಕೂಡ ಆಗೋದಿಲ್ಲ. ಏನನ್ನಿಸ್ತದೆ ನಮಗೆ ಅಂತ ಹೇಳಿದರೆ, ಅದು ಓದಿ ಆಗಲಿಲ್ಲ, ಇದು ಓದಿ ಆಗಲಿಲ್ಲ, ಯಾವುದನ್ನು ಓದ್ಕೊಳ್ಬೇಕು ಎನ್ನುವಂಥದ್ದು ಗೊತ್ತಾಗೋದಿಲ್ಲ ಎನ್ನುವಂತಹ ಒಂದು ನಾವು ಚಿಂತೆಗೆ ಬರ್ತೇವೆ. ಅದನ್ನೆಲ್ಲ ಮಾಡಬೇಡಿ. ನೀವು ನಿಮ್ಮ ತಯಾರಿಯನ್ನು ಮಾಡ್ಕೊಳ್ಳಿ ಅಷ್ಟೇ. ಆರಂಭದಿಂದ ಓದ್ಕೊಳ್ಳಿ. ಸರಿ, ಇವತ್ತಿ ನಿನ್ನೆ ತನಕ ಆದದ್ದು ಆಗಿ ಹೋಯಿತು, ಅದನ್ನೆಲ್ಲ ಕೂಡ ಬಿಟ್ಟು ಹಾಕಿ ಇವತ್ತಿನಿಂದ ಓದಲಿಕ್ಕೆ ಆರಂಭ ಮಾಡಿ. ಇವತ್ತಿನಿಂದ ನೀವು ಓದಲಿಕ್ಕೆ ಆರಂಭ ಮಾಡಬೇಕು ಅಂತ ಅಂದರೆ ಆರಂಭದಿಂದ ಕನ್ನಡ, ಮೊದಲಿಗೆ ಪರೀಕ್ಷೆ ಇರುವಂಥದ್ದೇ ಕನ್ನಡ, ಕನ್ನಡದಿಂದಲೇ ಆರಂಭ ಮಾಡಿ. ನಿಮ್ಮ ಜೊತೆಗೆ ನಾನಿದ್ದೇನೆ. ಇವತ್ತಿನಿಂದ ನಿಮ್ಮ ತಯಾರಿಯನ್ನು ನಿಮ್ಮ ಜೊತೆಗೆ ನಾನು ಕೂಡ ತಯಾರಿಯನ್ನು ಮಾಡಿಕೊಳ್ತೇನೆ. ಇವತ್ತಿನಿಂದ ಕನ್ನಡದಿಂದ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ನನ್ನ ಹಳೆಯ ವಿಡಿಯೋದಲ್ಲಿ ನೀವು ನೋಡಿದರೆ ಇಂಪಾರ್ಟೆಂಟ್ ಪ್ರಶ್ನೆಗಳಿರ್ಬೋದು, ಅದರ ಸಾರಾಂಶಗಳಿರ್ಬೋದು, ಅದರ ವಿವರಣೆಗಳಿರ್ಬೋದು, ಎಲ್ಲವನ್ನು ಕೂಡ ನಿಮಗೆ ನಾನು ಕೊಟ್ಟಿದ್ದೇನೆ. ಪದೇ ಪದೇ ನೀವು ಅದು ಕೊಟ್ಟಿದ್ದೀರಾ, ಈಗ ಕೊಡಿ, ಇದನ್ನು ಕೊಡಿ ಅಂತ ಕೇಳ್ತಾ ಇದ್ದೀರಾ. ನೀವು ಪ್ಲೇ ಲಿಸ್ಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಷಯಗಳನ್ನು ಕೊಟ್ಟಿದ್ದೇನೆ ನಾನು. ಪ್ರಥಮ ಬಿ ಎ ಅವರಿಗೆ, ದ್ವಿತೀಯ ಬಿ ಎ ಅವರಿಗೆ, ಹಾಗೆ ತೃತೀಯ ಬಿ ಎ ಅವರಿಗೆ ಕೂಡ ಎಲ್ಲ ಪಾಠದ ಮುಖ್ಯವಾದಂತಹ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಇನ್ನು ನೀವು ಕೇಳ್ತಾ ಇದ್ದೀರಾ ಇಕನಾಮಿಕ್ಸ್, ಅರ್ಥಶಾಸ್ತ್ರವನ್ನು ತಿಳಿಸಿ ಅಂತ. ದಯಮಾಡಿ ಕ್ಷಮಿಸಬೇಕು, ಯಾಕಂದರೆ ನಾನು ಅರ್ಥಶಾಸ್ತ್ರವನ್ನು ಓದ್ಕೊಳ್ಳಿಲ್ಲ, ನನ್ನ ಹತ್ರ ಅರ್ಥಶಾಸ್ತ್ರದ ಪುಸ್ತಕ ಇಲ್ಲ. ಆದರೂ ಕೂಡ ನಾನು ಪ್ರಥಮ ಬಿ ಎ ಇಕನಾಮಿಕ್ಸ್, ದ್ವಿತೀಯ ಬಿ ಎ ಇಕನಾಮಿಕ್ಸ್ನವರ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಅದರ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಅದನ್ನು ಒಂದು ಪ್ಲೇಲಿಸ್ಟಲ್ಲಿ ಕೂಡ ಇದೆ, ಹಾಗೆ ಹಾಗೆ ಕೂಡ ವಿಡಿಯೋದಲ್ಲಿ ಇದೆ. ಒಂದು ವೇಳೆ ನಾನು ಮಾಡಿರುವಂಥದ್ದು ಸಮಯಾವಕಾಶ ಇದ್ದರೆ ಮತ್ತೊಮ್ಮೆ ಅದನ್ನು ಕೂಡ ನಾನು ಮಾಡ್ತೇನೆ. ಆದರೆ ನನ್ನ ಹತ್ರ ಯಾವುದೇ ರೀತಿಯ ಪುಸ್ತಕಗಳಿಲ್ಲ, ಹಾಗೆ ನನಗೆ ಅದರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಕೂಡ ಗೊತ್ತಿಲ್ಲ. ನನಗೆ ಇಕನಾಮಿಕ್ಸ್ನ ಬಗ್ಗೆ ನಾನು ತಿಳ್ಕೊಳ್ಳೇ ಇಲ್ಲ, ಆದ್ದರಿಂದ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸ್ನೇಹಿತರೆ. ಪ್ರಥಮ ಬಿ ಎವರದ್ದು ಮತ್ತು ದ್ವಿತೀಯ ಬಿ ಎವರದ್ದು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಹಾಕಿದ್ದೆ, ಆ ವಿಡಿಯೋವನ್ನು ಹಾಕಿದ್ದೇನೆ ಈಗಾಗಲೇ. ಅದಾದ ನಂತರ ಜಿಯೋಗ್ರಫಿಯನ್ನು ಕೇಳ್ತೀರಾ, ಆಮೇಲೆ ಸೈಕಾಲಜಿಯನ್ನು ಕೇಳ್ತಾ ಇದ್ದೀರಾ, ಅದು ಕೂಡ ಹಾಗೆ ನಾನು ಅದನ್ನೆಲ್ಲ ಯಾವುದನ್ನು ಕೂಡ ಓದ್ಕೊಳ್ಳಿಲ್ಲ. ಆದ್ದರಿಂದ ನಾನು ನಿಮಗೆ ಅದನ್ನು ಅದರ ಬಗ್ಗೆ ತಿಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಗೊತ್ತಿಲ್ಲದಿರುವಂಥ ವಿಚಾರಗಳನ್ನು ತಿಳಿಸಿ ತಪ್ಪು ಮಾಹಿತಿಯನ್ನು ಕೊಡುವುದರ ಬದಲು ನಾವು ಯಾವುದನ್ನು ಓದ್ಕೊಂಡಿದ್ದೇವೆ ಅದನ್ನು ಮಾತ್ರ ನಿಮಗೆ ನಾನು ತಿಳಿಸಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇರುವಂಥದ್ದು. ಅದರಿಂದ ನಾವು ಇವತ್ತಿನಿಂದ ಓದಲಿಕ್ಕೆ ತಯಾರಿಯನ್ನು ಮಾಡ್ಕೊಳ್ಳೋ ಸ್ನೇಹಿತರೆ. ಯಾರೆಲ್ಲ ಓದಲಿಕ್ಕೆ ತಯಾರಿ ಮಾಡಿಕೊಳ್ಳಿಲ್ವೋ ಬಿಟ್ಟು ಬಿಡಿ, ಇವತ್ತಿನಿಂದ ಆರಂಭ ಮಾಡಿ. ನಿನ್ನೆ ತನಕ ನೀವು ಓದ್ಕೊಳ್ಳಿಲ್ಲ ಅಂತಂದರೆ ಬೇಡ, ಅದನ್ನಲ್ಲೇ ಬಿಟ್ಟು ಇವತ್ತಿನಿಂದ ನಿಮ್ಮ ತಯಾರಿಯನ್ನು ಮಾಡ್ಕೊಳ್ಳಿ. ಯಾವ ರೀತಿ ತಯಾರಿಯನ್ನು ಮಾಡ್ಕೊಳ್ಬೇಕು ಅಂತ ನಾನು ಹೇಳ್ತಾ ಹೋಗ್ತೇನೆ. ಹಾಗೆ ಕೆಲವೊಂದು ಮುಖ್ಯವಾದಂಥ ವಿಚಾರಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ತಯಾರಿ ಇವತ್ತಿನಿಂದ ಅಂದರೆ ಎರಡೆರಡು ದಿವಸಕ್ಕೆ ಒಂದೊಂದೇ ವಿಷಯವನ್ನು ತಗೊಂಡು ನಾವು ಓದ್ಕೊಳ್ತಾ ಹೋಗಬೇಕು. ಮೊದಲಿಗೆ ನಾವು ಕನ್ನಡವನ್ನು ತಗೊಂಡು ನಂತರ ಇಂಗ್ಲೀಷ್, ಅದಾದ ನಂತರ ಭಾರತೀಯ ಸಂವಿಧಾನ, ಅದಾದ ನಂತರ ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಇತಿಹಾಸ ಎಲ್ಲದರ ಬಗ್ಗೆ ಕೂಡ ತಿಳಿತಾ ಹೋಗುವ ಮುಖ್ಯವಾದಂತಹ ಪ್ರಶ್ನೆಗಳ ವಿವರಣೆಗಳನ್ನು, ಆ ಪಾಯಿಂಟ್ಸ್ಗಳನ್ನು ಎಲ್ಲವನ್ನು ಕೂಡ ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.